Welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಆಗಲೇ 10 ಗಂಟೆ ಆಗಿದೆ. ಸೊ ನನ್ನ ಮಗನೂ ಸ್ಕೂಲಿಗೆ ಬಿಟ್ಟು ಬಂದೆ. ಇನ್ನು ನಾನು ಇನ್ನೂ ನಮ್ಮ ಮನೇಲೇ ಇದ್ದೀನಿ, ಯಾಕಂದರೆ ಇಲ್ಲಿ ಕೆಲಸ ಮಾಡೋಕ್ಕೆ ಬರ್ತೀನಿ ಅಂದರು, ಗಾರೆ ಕೆಲಸ. ಸೊ ಹಂಗಾಗಿ ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಇನ್ನೂ ಬಂದಿಲ್ಲ. ಒಂದೇನೋ ಅಷ್ಟೊತ್ತಿಗೆ ತಿಂಡಿ ತಿನ್ಕೊಂಬಂದ್ಬಿಡು ಅಂದರು. ಸೊ ಹಂಗಾಗಿ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಅವರು ಗಾಡಿ ಪಂಚರ್ ಆಗಿದೆಯಂತೆ, shimogga ಹೋಗಿದ್ರಂತೆ. ಸೊ ಇನ್ನು ನಮ್ಮ ಮನೆ ಯಾವ ರೀತಿ ಇದಾಗಿದೆ ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ಫಸ್ಟು ದೇವ್ರ ಮನೆಗೆ ಅಲ್ಲಿ ಒಂದು ಗೋಡೆ ಇತ್ತು, ಕಲರ್ ಕಾಣ್ತಾ ಇದೆಯಲ್ಲ ಅಲ್ಲಿ. ಸೊ ಆ ಗೋಡೆನೆಲ್ಲನೂ ಈಗ ಡೆಮಾಲಿಷ್ ಮಾಡಿದ್ದೀವಿ, ಯಾಕೆಂದರೆ ಪ್ಲೇಸು ಚಿಕ್ಕದಾಗ್ಬಿಡುತ್ತೆ ಅಂತ. ಅಲ್ಲದೆ ದೇವ್ರ ಫೋಟೋನ ಆ ದಿಕ್ಕಿಗೆ ಇಡಬಾರ್ದು ಅಂತ ಅಂದರು. ಹಂಗಾಗಿ ಅದನ್ನು ಕ್ಲೋಸ್ ಮಾಡಿಸಿ, ಅಂದರೆ ಅದನ್ನು ತೆಗೆಸ್ಬಿಟ್ಟು ಇಲ್ಲಿ ಶೆಲ್ಫ್ ಇತ್ತು ಒಂದು ಕಡಪಕಲ್ಲು. ಸೊ ಆ ಕಡಪಕಲ್ಲನ್ನ ಒಡೆಸ್ಬಿಟ್ಟಿದ್ದೀನಿ. ಒಡೆಸ್ಬಿಟ್ಟು ಅದಕ್ಕೆ ತ್ಯಾಪೆ ಮಾಡಿದ್ದಾರೆ, ಅಂದರೆ ಗೋಡೆ ಕಟ್ಟಿ ಪ್ಲಾಸ್ಟಿಂಗ್ ಮಾಡಿದ್ದಾರೆ ಅದನ್ನು. ಈಗ ಅಲ್ಲೇ ದೇವ್ರ ಫೋಟೋ ಇಟ್ಕೊಳ್ಳೋಣ ಅಂತ ಆ ದಿಕ್ಕಿಗೆ ಈ ಕಡೆ ಹಿಂಗೆ ತಿರ್ಕೊಂಡು ನಾನು ಈಗ ನಾನು ನಿಮಗೆ ವೀಡಿಯೋ ತೋರಿಸ್ತಿದ್ದೀನಲ್ಲ, ಆ ದಿಕ್ಕಲ್ಲೇ ಪೂಜೆ ಮಾಡ್ಬೋದಂತೆ. ಬಟ್ ನಾನು ಮೊದಲು ಈ ಈ ಈ ರೀತಿ ತಿರ್ಕೊಂಡು ಪೂಜೆ ಮಾಡ್ತಿದ್ದೆ, ಬಟ್ ಹಂಗೆ ಮಾಡಬಾರ್ದಂತೆ, ಈ ದಿಕ್ಕಲ್ಲಿ ಮಾಡಬೇಕಂತೆ. ಹಂಗಾಗಿ ಅದೊಂದು ಕಡ್ಪಕಲ್ಲು ತೆಗೆಸ್ಬಿಟ್ಟು ಅಲ್ಲೇ ದೇವ್ರ ಮನೆ ಮಾಡ್ಕೊಂಡಿದ್ದೀನಿ. ಇನ್ನು ಇದೊಂದು ಸ್ವಲ್ಪ ಎಲ್ಲ ಗೋಡೆ, ನಮ್ಮವೆಲ್ಲ ಹಳೆ ಗೋಡೆ, ಮಣ್ಣಿನ ಗೋಡೆಗಳೆಲ್ಲ. ಸೊ ಹಂಗಾಗಿ ಉದುರುತ್ತಿತ್ತು. ನನ್ನ ಹಸ್ಬೆಂಡು ನೀಟಾಗಿ ಎಲ್ಲನೂ ಉದುರೋ ಅಂಥದ್ದನ್ನೆಲ್ಲ ಉದುರಿಸಿ ಇಟ್ಟಿದ್ದಾರೆ ಗೋಡೆನ, ಮಣ್ಣೆಲ್ಲನೂ. ಇನ್ನು ಅದಕ್ಕೆ ಈಗ ಬರ್ತಾರಲ್ಲ ಅವ್ರ ಕೈಲಿ ಸ್ವಲ್ಪ ಹಾಗೆ ಪ್ಲಾಸ್ಟಿಂಗ್ ಮಾಡಿಸ್ಬಿಡೋದು ಅದನ್ನು. ಇನ್ನು ಅದೆಲ್ಲ ಅವರು ಹೊರಗಡೆ ಬಚ್ಚಲು ಮನೆ ಕಟ್ಟಬೇಕಲ್ಲ, ಸೊ ಹಂಗಾಗಿ ಅದನ್ನು ಇದಕ್ಕೆ ಕಟ್ಕೊಳ್ಳೋಕ್ಕೆ, ಸಾರ್ವೆ ಕಟ್ಕೊಳ್ಳೋಕ್ಕೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದಾರೆ. ಇನ್ನು ಇದು ರೋಲಿಂಗ್ ಶೆಡ್ರು. ಇನ್ನು ನಾವು ಅಂಗಡಿ ಕಟ್ಟಿದಂಥ ಟೈಮಿಗೆ ಯೂಸ್ ಆಗುತ್ತೆ, ಮತ್ತು ಹೊಸದು ತಗೊಳ್ಳೋದು ಯಾಕೆ ಅಂತೇಳಿ ಇದನ್ನೇ ಇದು ಮಾಡಿ ಹಾಗೆ ಬಿಚ್ಚಿಸಿಟ್ಟಿದ್ದೀವಿ. ಇನ್ನು ಇದೊಂದು ಸ್ಟ್ಯಾಂಡ್ ಇದೆ, ಇದನ್ನು ಇನ್ನು ಅಡುಗೆ ಮನೆಗೆ ಪಾತ್ರೆ ಜೋಡಿಸ್ಕೊಳ್ಳೋಕೆ ಬರುತ್ತೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಅದು ಸ್ಟೆಪ್ ಬೈ ಸ್ಟೆಪ್ಪು ಸರಿ ಇಲ್ಲ, ಸೊ ಅದನ್ನು ಸ್ಟೆಪ್ಪು ಸರಿ ಮಾಡಿಸ್ಕೊಂಡು ಕೆಳಗಂಟ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪ್ಲೇಸ್ ಜಾಸ್ತಿ ಆಗಂಗೆ ಮಾಡಿಸ್ಕೋಬೇಕು ಅಂತ. ಇನ್ನು ಇಲ್ಲಿ ಬಾಗಿಲಿತ್ತಲ್ಲ, ಸೊ ಅದನ್ನು ಕ್ಲೋಸ್ ಮಾಡಿಸಿ ಪ್ಲಾಸ್ಟಿಂಗ್ ಆಗಿದೆ. ಇನ್ನು ಹಾಗೆ ಇದು ಕೂಡ ಅಷ್ಟೇ, ಹೊರಗಡೆ ಒಂದು ಬಚ್ಚಲ ಮನೆಗೊಂದು ಬಾಗಿಲು, ಗೋಡೆ ಬಾಗಿಲಿತ್ತಲ್ಲ, ಸೊ ಅದನ್ನು ಕೂಡ ಕ್ಲೋಸ್ ಮಾಡಿಸಿ ಪ್ಲಾಸ್ಟಿಂಗ್ ಮಾಡಿಸಿದ್ದೀವಿ. ಇನ್ನು ಮೇಲೊಂದು ಗೋಡೆ ಅಷ್ಟೇ ಓಪನ್ ಇತ್ತು, ಅದನ್ನು ಕೂಡ ಕ್ಲೋಸ್ ಮಾಡಿಸಿ ಪ್ಲಾಸ್ಟಿಂಗ್ ಮಾಡಿಸಿದ್ವಿ. ಇನ್ನು ಅದು ಅವ್ರು ಸಾರ್ವೆ ಕಟ್ಕೊಂಡಿದ್ರಲ್ಲ, ಸೊ ಅದಾಗಿ ಹಂಗಾಗಿ ಅವೆರಡು ಹಾಗೆ ಇದೆ. ಅದೊಂದು ಎರಡು ಇಟ್ಟಿಗೆ ಇವತ್ತು ಕೂರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೋಲಿದಾವಲ್ಲ ಅಲ್ಲಿಗೆ. ಇನ್ನು ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಇವತ್ತು ನೀರು ಜಾಸ್ತಿ ಬೇಕಾಗುತ್ತಲ್ಲ, ಸೊ ಹಂಗಾಗಿ ನೀರೆಲ್ಲನೂ ತುಂಬಿಸಿಟ್ಟಿದ್ದೀನಿ.
ಅಲ್ಲಿ ಇಲ್ಲಿ ಬಚ್ಚಲ ಮನೆ, ಅಟ್ಯಾಚ್ ಬಾತ್ರೂಮ್ ಬಚ್ಚಲ ಮನೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಈ ಪ್ಲೇಸಲ್ಲೇ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನು ಅವರು ಬರೋಷ್ಟೊತ್ತಿಗೆ ನಾನು ಹೋಗಿ ತಿಂಡಿ ಮಾಡ್ಕೊಂಬಂದ್ಬಿಡ್ತೀನಿ. ಇನ್ನು ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಹಾಗೆಯೇ ನಿಮಗೆ ಟೈಮ್ ಇತ್ತು, ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸಬ್ರು ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆದರೆ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಸೆಂಡ್ ಮಾಡಿ. ಅವ್ರಿಗೂ ಕೂಡ ಇಷ್ಟ ಆಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಈಗ ಹೋಗಿ ತಿಂಡಿ ತಿನ್ಕೊಂಬಂದ್ಬಿಡ್ತೀನಿ, ಅವ್ರು ಅಷ್ಟೊತ್ತಿಗೆ ಬರ್ಬೋದೆ ಅಂತ ಅಂದ್ಕೊತೀನಿ. ಸೊ ಇನ್ನು ಹೋಗೋಣ. ಈಗ ಸದ್ಯಕ್ಕೆ ವಿಡಿಯೋದಲ್ಲಿ ಹೇಳ್ದಂಗೆ ಮಾಮೂಲಿ ಇದು ಅಡುಗೆ ಮನೇಲೇ ಅಂಗಡಿ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಎಲ್ಲ ಇದು ಕ್ಲೀನ್ ಆದಮೇಲೆ ಈ ವರಾಂಡದಲ್ಲೇ ಅಂಗಡಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಸೊ ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡಿಸಿ ಒಂದು ಅಟ್ಲೀಸ್ಟ್ ಒಂದು ವೈಟ್ ವಾಶಾರು ಮಾಡಿಸ್ಬೇಕು. ಯಾಕೆಂದರೆ ಈಗ ಗೋಡೆ ಎಲ್ಲ ಕಿತ್ತಿತ್ತಲ್ಲ, ಸೊ ಹಂಗಾಗಿ ಇಲ್ಲಿ ನೋಡಿ ಈ ರೀತಿ ಪ್ಲಾಸ್ಟಿಂಗ್ ಎಲ್ಲ ಮಾಡಿಸಿದ್ದೀವ, ಅದು ಹಾಗೆ ಬಿಟ್ಟರೆ ಅಸಹ್ಯ ಕಾಣುತ್ತೆ. ಅಲ್ಲದೆ ಆ ಸಿಮೆಂಟಿಂದೆಲ್ಲ ಆರಿರುತ್ತಲ್ಲ, ಅದೆಲ್ಲ ಹಂಗಂಗೆ ಬಿಟ್ಟರೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಮನೆ. ಹಂಗಾಗಿ ಅಟ್ಲೀಸ್ಟ್ ಸಿಂಪಲ್ಲಾಗಾದರೂ ಒಂದು ವೈಟ್ ವಾಶ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ಗೋಡೆಗಳು ಆಗಂಗೆ ಇರುತ್ತೆ, ಸೊ ಅದಕ್ಕೋಸ್ಕರ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಮುಂದೆ. ಇನ್ನು ಇದಕ್ಕೆ ಕರೆಂಟು ವೈರ್ಸ್ ಎಲ್ಲನೂ ಎಳೆಸ್ಕೊಬೇಕು, ಮತ್ತು ನಮ್ಮವೇ ಇದ್ದಾವೆ ಐಟಮ್ಸು. ಸೊ ಅವನ್ನೇ ಕೊಟ್ಟು ಈಗ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿಸ್ಕೊಬೇಕು. ನೋಡಿ ಎಷ್ಟು ಫ್ರೆಶ್ ಇಟ್ಟಿಗೆ ಇದ್ದಂಗೆ ಇದ್ದಾವೆ. ಅಂದರೆ ಗಟ್ಟಿ ಇತ್ತು ಗೋಡೆನೂ, ಅಂದರೆ ಸಿಮೆಂಟಲ್ಲಿ ಕಟ್ಟಿತ್ತಲ್ಲ, ಸೊ ಹಂಗಾಗಿ ಗಟ್ಟಿ ಇದ್ದಾವೆ ಗೋಡೆಗಳು. ಇದು ಎಂಥ ಸುತ್ತಿಗೆ ಇಲ್ಲೇ ಹಾಕ್ಬಿಟ್ಟು ಹೋಗಿದ್ದಾರೆ, ಅದು ಮಣ್ಣು ಜೊತೆ ಮಿಕ್ಸ್ ಆದರೆ ಆಚೆ ಹೋಗುತ್ತಷ್ಟೆ. ಹಾಗೆ ಇಲ್ಲಿ ಅಡುಗೆ ಮನೆ ಕಟ್ಟೆ ಒಂದೇ ಒಂದು ಇತ್ತಲ್ಲ, ಸೊ ಹಂಗಾಗಿ ಇಲ್ಲೊಂದು ಕಡಪಕಲ್ಲಿ ಇಡಿಸಿ ಇದೊಂದು ಕಟ್ಟೆ ಮಾಡಿಸ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಇನ್ನು ಆಚೆ ಹೊರ್ಗಡೆ ವಾಶ್ರೂಮು ಕಟ್ತಾ ಇದ್ದಾರೆ.
ಇನ್ನು ಹಾಗೆ ಇದೊಂದು ಸಣ್ಣ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ ನೋಡಿ. ಈಗ ನಾವಿದ್ದೀವಲ್ಲ ಆ ಬಾಡಿಗೆ ಮನೇಲಿ, ಎಷ್ಟೊಂದು ಸೋರ್ತಿದೆ, ಬಾಗಿಲೆಲ್ಲ ಪೂರ್ತಿ ನೆಂದೋಗೋದ್ರಿಂದ ಕೆಳಗಡೆ ಅದು ಮೇಲ್ಗಡೆ ಇದೆಲ್ಲ ಶೀಟೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಇನ್ನು ಇಲ್ಲಿ ಹಾಲ್ ರೂಮಲ್ಲೂ ಅಷ್ಟೇ, ಮಧ್ಯೆ ಸೆಂಟ್ರಲ್ ಸೋರಿರೋ ನೀರೆಲ್ಲ ಕಾಟ್ ಕೆಳಗೆ ಹರ್ಕೊಬಂದಿದೆ. ಸೊ ನೀರು ಕಾಣ್ತಿರ್ಬೋದು ಅಂದ್ಕೊತೀನಿ. ಸೊ ಈ ಪ್ರಾಬ್ಲಮಲ್ಲಿ ಒಳಗೆಲ್ಲ ಅಲ್ಲಿ ಇರೋಕ್ಕಾಗಲ್ಲ, ಅಪ್ಪಿ ತಪ್ಪಿ ಎಲ್ಲರೂ ಹೋದರೆ ಮುಗೀತು ಕತೆ. ಇನ್ನು ಇದಾಗ್ತಿದ್ದಂಗೆ ಪೇಂಟಿಂಗ್ ಕೆಲಸ ಎಲ್ಲ ಶುರು ಮಾಡಿಕೊಂಡು, ಪೇಂಟಿಂಗ್ ಎಲ್ಲ ಶುರು ಮಾಡ್ಕೊಂಡು ನೆಕ್ಸ್ಟು ಸಾಮಾನೆಲ್ಲ ತಂದು ಇಲ್ಲಿ ಜೋಡಿಸ್ಕೋಬೇಕು. ಸೊ ಇನ್ನು ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಈ ವಿಡಿಯೋ ಇಷ್ಟ ಆಗಿ ಅವರು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಹೊಸಬ್ರು ಯಾರು ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.